ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ ಭಾನುವಾರದ ಬಾಡೂಟದ ಶುಭೋದಯ ಅಂತಲೇ ಹೇಳ್ಬೋದು. ಇನ್ನು ಮಧ್ಯಾಹ್ನ ಆಗಿಲ್ಲ, ಬೆಳಗ್ಗೆ ಇನ್ನು 11 ಗಂಟೆ. ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಇವತ್ತು ಭಾನುವಾರ ಬೇರೆ, ಮಕ್ಕಳ್ಯಾರು ಸ್ಕೂಲು ಕಾಲೇಜೆಲ್ಲ ಇರಲ್ವಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತ ಅಂದರೆ ತೋರಿಸ್ತೀನಿ. nonveg ತಿನ್ನೋರ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ವೆಜ್ ತಿನ್ನೋರಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಇದು ವಿಡಿಯೋ ನೋಡೋಕ್ಕೆ, ಏನಪ್ಪ ಇದೆಲ್ಲ ತಿಂತಾರಾ ಅಂತ. ಸೊ ಅದು ಏನು ಮಾಡೋಕ್ಕಾಗಲ್ಲ, ನಾವು ತಿನ್ನೋದು ನಮಗೆ, ನೀವು ತಿನ್ನೋದು ನಿಮಗೆ. ಹಂಗಂತ ನಾವೇನು ವೆಜ್ ತಿನ್ನೋದೇ ಇಲ್ವೇನೋ ಅನ್ನೋಂಗಲ್ಲ, ವೆಜ್ಜು ತುಂಬಾ ಇಷ್ಟ. ಬಟ್ ಮಕ್ಳಿಗೋಸ್ಕರ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಏನು ಮಾಡಬೇಕು, ಏನು ಮಾಡ್ತಾಯಿದ್ದೀನಿ ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಹಾಗೇನೆ ಏನು ನೋಡ್ತಾ ಇದ್ದೀರೋ, ಬಾರ್ಬಿಕ್ಯೂ ಇದು ಇದರಲ್ಲಿ ಬುಕ್ ಮಾಡಿಕೊಂಡು ತರಿಸ್ಕೊಂಡಿದ್ದೆ. ನನ್ನ ಮಗಳು ನೋಡಿ ಕೂತ್ಕೊಂಡಿದ್ದಾಳೆ. ಸೌದೆ ಹಾಕಿ, ಸೌದೆ ಯಾರ ಹತ್ರನೋ ಕೇಳಿ ಇಸ್ಕೊಂಡ್ವಿ, ನಮ್ಗೆ ಬೇಕಾಗಿರೋರ ಹತ್ರ. ನಮ್ಮನೇಲಿ ಇತ್ತು, ಸ್ವಲ್ಪ ದೊಡ್ಡ ದೊಡ್ಡ ಇತ್ತು, ಹಂಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದು ಬೇಕಾಯಿತು. ಈ ಥರ ತೆಂಗಿನ ಚಿಪ್ಪೆಲ್ಲ ಸ್ಟಾಕ್ ಮಾಡ್ಕೊಂಡಿದ್ದೆ ನಾನು. ಈ ಥರ ಎಲ್ಲ ಹಾಕಿ ಇದನ್ನು ಏನು ಮಾಡ್ತೀನಿ ಅಂತಂದರೆ, ಇಲ್ಲಿ ಎಲ್ಲ ತೊಗೊಂಬಂದು ಇಕ್ಕೊಂಡಿದ್ದಾರೆ ಆಲ್ರೆಡಿ. ಸೌತೆಕಾಯಿ, ನಿಂಬೆಹಣ್ಣು ಎಲ್ಲ ರೆಡಿ ಇದೆ. ಒಂದೊಂದೇ ಒಂದೊಂದೇ ತೋರಿಸ್ತೀನಿ. ಟಣ್ ಫಿಶ್ಗೆ ಇಲ್ಲಿ ಉಪ್ಪು ಖಾರ ಎಲ್ಲ ಸೇರಿಸಿ, ನಿಂಬೆಹಣ್ಣೆಲ್ಲ ಸೇರಿಸಿ ಬಾರ್ಬಿಕ್ಯೂನಲ್ಲಿ ಸುಟ್ಕೊಂಡು ತಿನ್ನಬೇಕು ಅಂತ ಆಸೆ. ಸೊ ಇದೊಂದು, ಆಮೇಲೆ ಇದು ಫ್ರಾನ್ಸು ನನ್ನ ಮಗನ ಫೇವ್ರೇಟ್ ಇದು. ಹಾಗೆ ಲಿವರ್ ತಿಂದರೆ ತುಂಬ ಒಳ್ಳೆಯದು, ಕ್ಯಾಲ್ಶಿಯಂ ಸಿಗುತ್ತೆ ಅಂತ ಅಂದರು ಡಾಕ್ಟ್ರು. ಸೊ ಹಂಗಾಗಿ ಲಿವರು ಸುಟ್ಕೊಂಡು ತಿನ್ನೋಣ ಅಂತ ತೊಗೊಂಬಂದಿದ್ದೀನಿ. ಒಂದು ಲಿವರು, ಒಂದು ಫಿಶ್ಶು. ಹಾಗೆ ಇದು ನೋಡ್ಬೋದು, ಇದು ಫಿಶ್ ಸಾಂಬಾರು. ಸುಮ್ಮನೆ ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು, ಮಾಡಬಾರ್ದು. ಇದು ಫಿಶ್ ಸಾಂಬಾರು. ಹಾಗೆ ಇಲ್ಲಿ ರೈಸ್ ಎಲ್ಲ ರೆಡಿಯಾಗಿ ತೊಗೊಂಬಂದಿದ್ದೀವಿ. ಇವಾಗ ಎಣ್ಣೆ, ಅದು ಒಂದು ಲೋಟಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀವಿ. ತಟ್ಟೆ ಎಲ್ಲ ರೆಡಿ ಇದೆ. ಇದೊಂದು ಸ್ವಲ್ಪ ಕೆಂಡ ಆಗಿಬಿಟ್ರೆ ಮಾಡಿಕೊಂಡು ಚೆನ್ನಾಗಿ ಭಾನುವಾರ ಕತ್ತರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಫಿಶ್ ಒಳ್ಳೆಯದು. ಅದು ಸೀ ಫಿಶ್ ತೊಗೊಂಬಂದೆ. ನನ್ನ ಮಗ ಹೇಳ್ತೀನಿ. ನನ್ನ ಮಗ ರಾತ್ರಿ ಏನು ಮಾಡ್ದ ಅಂದರೆ, ಸೀಗಡಿ ಬೇಕು ಸೀಗಡಿ ಬೇಕು ಅಂತಂದ. ಸೀಗಡಿ ತೊಗೊಳಕ್ಕೆ ಹೋದರೆ ಅಲ್ಲಿ ಏನೋ ಇತ್ತು, ಅದು ಆಕ್ಟೋಪಸ್ ಇತ್ತು. ಬೇಕು ಅಮ್ಮ, ನಾನು ಅದು ತಿಂತೀನಿ ತಿಂತೀನಿ ಅಂತ ಕೂತ್ಕೊಂಡ್ಬಿಟ್ಟಿದ್ದೆ. ನನಗೆ ಯಾವತ್ತೂ ಅದನ್ನೆಲ್ಲ ನಾವು ಯಾವತ್ತೂ ತಿಂದಿಲ್ಲ. ಸೀ ಫುಡ್ಡಲ್ಲಿ ಫಿಶ್ಶು ತುಂಬ ಒಳ್ಳೆಯದು, ಒಮೆಗಾ 3 ಇರುತ್ತೆ ಅದರಲ್ಲಿ. ಸಾಮಾನ್ಯಕ್ಕೆ nonveg ತಿನ್ನಬೇಡ್ರಿ ಅಂತ ಹೇಳ್ತಾರೆ ಡಾಕ್ಟ್ರು ಕೆಲವ್ರಿಗೆ. ಮಟನ್ನು ಚಿಕನ್ನು ಅದೆಲ್ಲ ಕೆಲವರು ಪೂರ್ತಿಯಾಗಿ ಬಿಟ್ಟೇ ಬಿಟ್ಟಿರ್ತಾರೆ. ಹಾಗಾಗಿ ಅವರಿಗೆ ಬೆಸ್ಟು ಸಜೆಷನ್ನು, ಒಳ್ಳೆಯದು, ಗುಡ್ ಕೊಲೆಸ್ಟ್ರಾಲ್ಗೆ ಒಳ್ಳೆಯದು, ಒಮೆಗಾ 3 ಇರುತ್ತೆ ಅದರಲ್ಲಿ, ಮಕ್ಳಿಗೆ ಒಳ್ಳೆಯದು, ಇದಕ್ಕೆಲ್ಲ ಒಳ್ಳೆಯದು ಅಂತಂದರೆ ನೀವು ಬೇಕಂದರೆ ಈ ಥರ ಸುಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಸುಡೋಕ್ಕಂತೂ ಇಲ್ಲಿ ಕೂತ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಖಂಡಿತವಾಗ್ಲೂ ಈ ಥರ ಮಾಡ್ಕೊತೀನಿ. ಬನ್ನಿ, ಯಾಕೆ ತಡ ಮಾಡೋದು? ಸ್ವಲ್ಪ ಕೆಂಡನೂ ಆಗ್ತಾಯಿದೆ. ಸುಮ್ಮನೆ ಇರು, ಸುಮ್ಮನೆ ಇರು. ಸ್ವಲ್ಪ ಎಲ್ಲ ಇದರಲ್ಲಿ ಒಂದು ನಿಮಿಷ ಇದರಲ್ಲಿ ಎಲ್ಲ ಚುಚ್ಚಿ ಕೆಂಡದಲ್ಲಿ ಇಟ್ಟು ತಿನ್ನೋದಷ್ಟೇ.
ಸುಡುತ್ತಾ ಇದು?
ಈ ಸ್ಟ್ಯಾಂಡ್ನ ಮೇಲ್ಗಡೆ ಇಟ್ಟು ಇದು ಮಾಡೋದು.
ಅಮ್ಮ, ಸುಡುತ್ತಾ?
ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೊಂಡಿದ್ದೆ, nonveg ಮಾಡಿದಾಗ ತಿನ್ನಬೇಕು ಅಂತಲೇ ಬುಕ್ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ಅದರಲ್ಲಿ ಹೆಂಗಿದೆ ನೋಡಿ, ಒಳಗಡೆ ಎಲ್ಲ ಹೊಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಮೇಲ್ಗಡೆ ನಮ್ಮ ಶೀಟ್ ಕೆಳಗಡೆ ಇಕ್ಕೊಂಬಿಟ್ಟಿದ್ದೀವಿ, ಕಾಂಪೌಂಡ್ ಒಳಗಡೆ ಮೇಲೆ.
ಕೆಂಡ.
ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನೋಣ, ಯಾಕೆ ಸುಮ್ಮನೆ ಇದು ಮಾಡೋದು.
ಅಮ್ಮ, ಸುಡುತ್ತಾ ಅಮ್ಮ?
ಸುಮ್ಮನೆ ಇರಾ. ಹೆಂಗಿದೆ ನೋಡಿ ನಮ್ಮ ಬಾರ್ಬಿಕ್ಯೂನಲ್ಲಿ. ಒಂದು ಕಡೆ ಏನದು
ಫಿಶ್, ಲಿವರು, ಲಿವರು.
ಫಿಶ್ಶು, ಇದು ಸೀಗಡಿ, ಆಮೇಲೆ ಅದು ಹಿರಿ ಲಿವರ್ ಅಂತ ಏನಂತಾರೆ ಅದು.
ಕಫ ಆಗುತ್ತೆ ಬಿಡು.
ಇಷ್ಟು ಮಕ್ಳು ಕಣ್ಣು ಹೊಗೆಗೆ ಇದು ಮಾಡ್ತಾವ್ರೆ. ನನ್ನ ಮಗ ಅಂತೂ, ಏ ಪಪ್ಪ ಏನು ಬೇಕಾ?
ಕೊಡಮ್ಮಕ್ಕ ಫ್ರಾನ್ಸು. ಫ್ರಾನ್ಸ್.
ಅವನಿಗೆ ಫ್ರಾನ್ಸ್ ಅಂದರೆ ತುಂಬ ಇಷ್ಟ.
ಅಯ್ಯಯ್ಯೋ.
ಅಮ್ಮ, ಬಿದ್ದೋಯ್ತು.
ಬಿಡು ಬಿಡು ಬಿಡು, ಏನಾಗಲ್ಲ ಬಿಡು, ಅದರಲ್ಲಿ ಸುಟ್ಕೊಳ್ಳುತ್ತೆ, ಸುಟ್ಕೊಳ್ಳುತ್ತೆ ಬಿಡು, ಏನಾಗಲ್ಲ. ಇಷ್ಟು
ಕೆಳಗಡೆ ಮನೆ ಬೀಗ ಕೊಡು. ಇಲ್ಲಿ
ಹೌದಾ?
ಪೇಪರ್ ಮೇಲ.
ನಾನು ಬೀಗ ಒಳಗಡೆ ಎಲ್ಲ ಲಾಕಲ್ಲಿ ಇಕ್ಕಿದ್ದೀನಿ. ಬೀಗ ಮತ್ತು ನನ್ನ ಫೋನ್ ಎರಡೂ ಅಲ್ಲೇ ಐತೆ.
ಎಲ್ಲಿ ನಾನು ನಿನ್ನ ಫೋನು
ಒಳಗಡೆ. ಹ್ಞೂ.
ನನ್ನ ಹತ್ರ ಫೋನು ಇರು.
ತಿನ್ನಬೇಕು ಅಂದರೆ ಎಷ್ಟೆಲ್ಲ ಸರ್ಕಸ್ ಮಾಡ್ಬೇಕಾದ್ರೆ ನೋಡ್ರಿ ನೋಡ್ರಿ ನಮ್ಮ ಅವತಾರಗಳು ನೋಡ್ರಿ ಹೆಂಗೈತೆ ಅಂತ.
ಏನಾಯ್ತು ಕೈ?
ಇವಾಗ ಒಂದು ಕಡೆ ಫ್ರಾನ್ಸ್ ರೆಡಿ ಆಯಿತು.
ಫ್ರಾನ್ಸ್ ಆಯ್ತು. ಕಿತ್ಕೊಂಡು ತಿನ್ನೋದು
ಏನಿಲ್ಲ, ಹಿಂಗೆ ತಗೊಳ್ಳೋದು, ಹಿಂಗೆ ತಿನ್ನೋದಷ್ಟೆ. ಸ್ವಲ್ಪ ಬೇಯಬೇಕು ಪಾಪ, ಸ್ವಲ್ಪ ಬೇಯಬೇಕು.
ಇನ್ನೂ ಬೇಯಬೇಕು. ಆ ಫಿಶ್ ಎತ್ತಿ ಫಸ್ಟು, ಜಾಸ್ತಿ ಬೇದೋಗೈತೆ.
ಈ ಫಿಶ್ನ ತೆಗೆದು, ಓ ಹೋ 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 ಹೋ, ಒಂದು ಫಿಶ್ ರೆಡಿ ಆಯಿತು.
ದೂಸರ್
ಆಮೇಲೆ ಇದೊಂದು ಸ್ವಲ್ಪ ರೋಸ್ಟ್ ಆಗಬೇಕು.
ರಿವರ್ ಆಯ್ತು.
ಫಿಶ್ ಎಲ್ಲ ಆಲ್ಮೋಸ್ಟು ಬೇಗ ಬೆಂದೋಗ್ಬಿಡುತ್ತೆ. ಸಾರಿ, ಊಟ ಮಾಡೋವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹುಡುಗರು ಬ್ಯುಸಿ ಇದ್ದರು, ಹಾಗಾಗಿ ವೀಡಿಯೋನೂ ಕೂಡ ಮಾಡೋಕ್ಕಾಗಲಿಲ್ಲ. ಇನ್ನು ಮಿಕ್ಕಿರೋದನ್ನ ಸಂಜೆ ಹಾಕಬೇಕು. ಸಂಜೆ ಅಂತ ಅಂದರೆ ಒಂದು 5 ಗಂಟೆ ಹಂಗೆ ಹಾಕಿ, ಟೀ ಟೈಮ್ ಇರುತ್ತಲ್ಲ, ಆವಾಗ ಒಂದು ಸ್ವಲ್ಪ ತಿನ್ನಬೇಕು, ಚೆನ್ನಾಗಿರುತ್ತೆ ಅದು.
ಮಸ್ಲ.
ಬೇಡ, ಕೆಂಡ ಆಡ್ತಾ ಐತೆ. ತಿನ್ಬಿಟ್ಟೆಲ್ಲ ಸೈಡ್ಗೆ ಇಟ್ಬಿಟ್ಟಿದ್ದೀವಿ ಆಲ್ರೆಡಿ ನಾವು.
ಫ್ರಾನ್ಸ್ ಮಾಡ್ತೀನಿ.
ಇವಾಗ ಬೇಡ, ಸುಮ್ಮನೆ ಇರು, ಸುಮ್ಮನೆ ಇರು. ಇಷ್ಟು ಸಾಯಂಕಾಲ ವೀಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹೀಗೆ ನನ್ನ ವೀಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ ಸಂಜೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಮನೆಯವ್ರು ಇವತ್ತು ಬೆಳಗ್ಗೆಯಿಂದ ಮನೆಗೆ ಊಟಕ್ಕೆ ಬಂದಿಲ್ಲ, ಹಾಗಾಗಿ ಅವ್ರ ಪಾಲಿಂದೆಲ್ಲ ಹಾಗೆ ಇತ್ತು.
ನಂಗೂ ಮೋದಿ ಸರ್ಕಾರ.
ಇವಾಗ ಹೊರಗಡೆನೇ ಇಕ್ಕೊಂಡು ಮೇಲ್ಗಡೆ ಬಾರ್ಬಿಕ್ಯೂನಲ್ಲಿ ಮಾಡೋಕ್ಕಾಗಲ್ಲ, ತುಂಬ ಲೇಟ್ ಆಯಿತು. ಆಮೇಲೆ ಇಷ್ಟೊತ್ತಿನಲ್ಲಿ ಮಾಡೋಕ್ಕೆ ಗಾಳಿ ಬೇರೆ ಇರುತ್ತಲ್ವ, ಹಾಗಾಗಿ ಮಾಡೋಕ್ಕಾಗಲ್ಲ.
ಮೋದಿ ಸರ್ಕಾರ.
ಹೊರಗಡೆನೇ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ. ಹೊರಗಡೆನೇ ಹೆಂಚಲ್ಲಿ ಸುಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರ ಪಾಲಿನ ನೋಡಿ, ಇನ್ನು 3 ಫಿಶ್ ಇದೆ, ಲಿವರ್ ಇದೆ, ಆಮೇಲೆ ಫ್ರಾನ್ಸ್ ಇದೆ. ಇದಿಷ್ಟು. ಇವಾಗ ಇಲ್ಲಿ ಆರಾಮಾಗಿ ಚೇರ್ ಮೇಲೆ ಕೂತ್ಕೊಂಡು ಇಲ್ಲಿ ಹಾಕ್ಬಿಟ್ಟು ಹಂಗೆ ಕೊಟ್ಟರೆ ಇಲ್ಲೇ ಹೊರಗಡೆನೇ ತಿಂತಾರೆ. ನಾನಿಲ್ಲೇ ಕೂತ್ಕೊಂಡು ಹೊರಗಡೆನೇ ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಒಳಗಡೆಗೆ ಹೋಗ್ಬಿಡ್ತೀನಿ.
ನಾನು ತಿಂತೀನಿ.
ಯಾಕೆ ಅಂತಂದರೆ ಮತ್ತು nonveg ಅಲ್ವಾ, ಹಂಗಾಗಿ.
ಲಿವರ್ ಪ್ರಾನ್ಸ್ ಪಿಟ್.
ಈ ನನ್ನ ಮಗ ಅಂತೂ ತಲೆ ತಿಂತಾವನೆ.
ಮಾ ಪೆಳ್ಳಿ ಬಾರಮ್ಮಿ.
ತುಂಬ ಅಪರೂಪಕ್ಕೆ ತಿಂದಿರೋದಲ್ವ, ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು ನನಗಂತೂ. ನಾನಿವತ್ತು ರೋಡ್ ಸೈಡಲ್ಲೇ ಇಡ್ಲಿ ತೊಗೊಂಬಂದು ತಿನ್ಕೊಂಡೆ, ಮಿಕ್ಕಿರೋದೆಲ್ಲ ವೇಸ್ಟ್ ಆಯಿತು. ನಾಳೆ ಹಬ್ಬ, ಎಲ್ಲ ವೇಸ್ಟ್ ಆಗೋಯ್ತು. ನೋಡಿ ಕತ್ಲೆ ಎಷ್ಟಾಗಿದೆ. ಪೌರ್ಣಮಿ ಬೇರೆ ನಾಳೆ ಅಂತೆ. ಇನ್ನು ಹಬ್ಬದ ಕೆಲಸ ಬೇರೆ ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಬೇಕು. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಎಂಡ್ ಮಾಡ್ತಾ ಇದ್ದೀನಿ.
ಹೆಂಗೆ ಮಾಡ್ಕೊತೀನಿ
ಮುಂದೆ ಹೊಸ ವಿಡಿಯೋದಂಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಗೆಲ್ಲ ಟೇಕ್ ಕೇರ್, ಬಾಯ್.
ನಮ್ಮ ಚಾರ್ಲಿ ನೋಡ್ರಿ ಹೆಂಗೆ ಕೂತೈತೆ ಅಲ್ಲಿ.
ಮುಷ್ಟಿ ನೋಡಿ, ಮುಷ್ಟಿ.
ಅದಕ್ಕೆ ಇವತ್ತು ಸ್ನಾನ ಮಾಡಿಸ್ಬೇಕಿತ್ತು, ಇವತ್ತು ಮಾಡಿಸಿಲ್ಲ. ಕೂದಲೆಲ್ಲ ಕಟ್ ಮಾಡಿಸ್ಬೇಕು, ಪೂರ್ತಿ ಕಟ್ ಮಾಡಿಸಿ ಎತ್ತು ಬಿಡ್ಬೇಕು ಹಂಗೇನೇನೆ ಅದಕ್ಕೆ ಪೂರ್ತಿ.
ಏ ಮುಷ್ಟಿ, ಹೋಗ್.
ಸುಮ್ಮನಿರೋ. ಸೊ ಯಾಕೆ ತಡ ಮಾಡೋದು, ಇಲ್ಲಿ ಹೆಂಗಾಗ್ತೀನಿ ನೋಡೋಣ ಇರ್ರಿ ಹಂಗೇನೇನೆ. ಇಲ್ಲಿ
ಅದು ಕೊಡಿ.
ನೋಡಿದ್ರಲ್ಲ ಈ ವಿಡಿಯೋ. ಈ ಥರ ವಾರಕ್ಕೊಂದು ಸತಿ ಮಕ್ಕಳಿಗೆ ಇಷ್ಟ ಆಗುತ್ತೆ, nonveg ತಿನ್ನೋರ್ಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಮಾಡ್ಕೊಂಡು ತಿನ್ನೋದು. ನನಗಂತೂ ಈ ಥರ ಮಕ್ಕಳಿಗೆಲ್ಲ ಮಾಡಿಕೊಡೋದು, ಹೊರಗಡೆ ಕೂತ್ಕೊಂಡು ಮಾಡೋದು ತುಂಬ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಖಂಡಿತವಾಗ್ಲೂ ಹೊಸದಾಗಿ ಏನಾದ್ರು ನೋಡ್ತಾಯಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಶ್ಶು ತುಂಬಾ ಒಳ್ಳೆಯದು, ಇದರಲ್ಲಿ ಒಮೆಗಾ 3 ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತು. ಹಾಗಾಗಿ ವಾರದಲ್ಲಿ ಒಂದು ಸತಿ ಇಲ್ಲ ಎರಡು ಸತಿ ಫಿಶ್ನ ತಿನ್ನೋದ್ರಿಂದ ಕೂಡ ತುಂಬಾ ಹಾರ್ಟಿಗೂ ಕೂಡ ಒಳ್ಳೆಯದು. ನಾನ್ ವೆಜ್ಜು ತಿನ್ನೋಂಥವ್ರು ಮಟನ್ನ ಸ್ವಲ್ಪ ಕಡಿಮೆ ಮಾಡಿ, ಚಿಕನ್ ಮಟನ್ನ ಕಡಿಮೆ ಮಾಡಿಬಿಟ್ಟು ಫಿಶ್ನ ತಿಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನನಗಂತೂ ಫಿಶ್ ಅಂತೂ ತುಂಬ ಇಷ್ಟ, ಈ ಥರ ಮಾಡ್ಕೊಂಡು ತಿನ್ನೋದಂತೂ ತುಂಬಾ ಇಷ್ಟ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಈ ಥರ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.